ಇನ್ನು ತಮಿಳುನಾಡಲ್ಲಿ ಭಾರಿ ಮಳೆ ಸದ್ಯಕ್ಕಂತೂ ನಿಲ್ಲುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ತಮಿಳುನಾಡಲ್ಲಿ ಭಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ತಾನೆ ಇದೆ. ಈಗ ನಾಲ್ಕು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆ ಘೋಷಣೆಯನ್ನ ಮಾಡಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಮುಂಜಾಗ್ರತೆಯಾಗಿ ಸರ್ಕಾರದಿಂದ ರಜಾ ಘೋಷಣೆ ಮಾಡಲಾಗಿದೆ. ಪ್ರಮುಖವಾಗಿ ಚೆನ್ನೈ, ತಿರುವನ್ವೇಲಿ, ತೆಂಕಾಸಿ, ರಾಮನಾಥಪುರಂ, Thoothukudi, ಕನ್ಯಾಕುಮಾರಿ ಸೇರಿದಂತೆ ಹಲವಾರು ಕಡೆ ಭಾರಿ ಮಳೆ ಆಗ್ತಾ ಇದೆ. ಪರಿಣಾಮ ರಸ್ತೆಯಲ್ಲಿ ಜನ ಸಂಚಾರ ಮಾಡೋದು ಕೂಡ ಕಷ್ಟವಾಗ್ತಾ ಇದೆ. ಜನ ಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಈಗಾಗಲೇ ಸೇತುವೆಗಳು ಮುಳುಗಡೆ ಆಗಿದ್ರೆ ಮನೆಗೂ ಕೂಡ ನೀರು ನುಗ್ಗಿದೆ. ಈ ಈ ಕಾರಣಗಳಿಂದಾಗಿ ಶಾಲಾ ಕಾಲೇಜಿಗೆ ಹೋಗೋದಂತೂ ತುಂಬ ದುಸ್ತರವಾಗಿದೆ. ಪರಿಣಾಮ ನಾಲ್ಕು ತಾಲೂಕುಗಳಲ್ಲಿ ಹಾಗೂ ನಾಲ್ಕು ಜಿಲ್ಲೆಗಳಲ್ಲಿ, ಇನ್ಫ್ಯಾಕ್ಟ್ ನಾಲ್ಕು ಜಿಲ್ಲೆ ಜಿಲ್ಲೆಗಳಲ್ಲಿ ಈಗಾಗಲೇ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಚೆನ್ನೈ, ತಿರುವನ್ವೇಲಿ, ತೆಂಕಾಸಿ, ರಾಮನಾಥಪುರಂ, Thoothukudi, ಕನ್ಯಾಕುಮಾರಿ ಸೇರಿದಂತೆ ಹಲವಾರು ಕಡೆ ಅವಾಂತರ ಸೃಷ್ಟಿಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಳೆದ ಕೆಲ ದಿನಗಳ ಹಿಂದೆ ಮಿಚಾಂಗ್ ಚಂಡಮಾರುತ ಯಾವ ರೀತಿ ಇಡೀ ತಮಿಳುನಾಡನ್ನು ತತ್ತರಿಸಿ ತೊಂದರೆ ಕೊಟ್ಟಿತ್ತು ಅಂತ ನಿಮಗೂ ಕೂಡ ಗೊತ್ತಿದೆ. ಈಗ ಮತ್ತೆ ಅಂಥದ್ದೇ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಯಾಕೆಂದರೆ ನಿರಂತರವಾಗಿ ಮಳೆ ಬರ್ತಾ ಇದೆ. ನಾಲ್ಕು ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಕನ್ಯಾಕುಮಾರಿ ಸೇರಿದಂತೆ ನಾಲ್ಕು ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಮಳೆ ಆಗ್ತಾ ಇದೆ. ರಾಮನಾಥಪುರಂ, Thoothukudi, ಕನ್ಯಾಕುಮಾರಿ, ತಿರುನಲ್ವೇಲಿ, ತೆಂಕಾಸಿ, ಚೆನ್ನೈ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಿಂದಾಗಿ ಈಗ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಅದರ ಜೊತೆಗೆ ರಸ್ತೆಯಲ್ಲಿ ಸಂಚಾರ ಮಾಡೋದು ಕೂಡ ಕಷ್ಟವಾಗ್ತಾ ಇದೆ. ಓಡಾಟ ಅಂತೂ ಕೂಡ ತುಂಬಾ ಕಷ್ಟ. ನ್ಯಾಷನಲ್ ಹೈವೇಗಳು ಕೂಡ ಸಂಪೂರ್ಣವಾಗಿ ಮುಚ್ಚಿದೆ. ಸಾರಿಗೆ ವಾಹನಗಳು ಸೇರಿದಂತೆ ಸರಕು ವಾಹನಗಳ ಸಾಗಣೆ ಕೂಡ ಕಷ್ಟವಾಗ್ತಾ ಇದೆ. ಹೀಗಾಗಿ ಈಗ ನಾಲ್ಕು ಜಿಲ್ಲೆಗಳಲ್ಲಿ ಸಂಪೂರ್ಣವಾದಂಥ ರಜೆ ಘೋಷಣೆ ಮಾಡಲಾಗಿದೆ. ಇದರ ಜೊತೆಗೆ ತಮಿಳುನಾಡಿನ ತೂತುಕುಡಿಯಲ್ಲಿ ಮನೆಗಳಿಗೆ ಜಲಾವೃತವಾಗಿದೆ. ಇನ್ಫ್ಯಾಕ್ಟ್ ಮನೆಗಳಿಗೆ ನೀರು ನುಗ್ಗಿರೋದನ್ನು ನೀವು ನೋಡ್ತಾ ಇದ್ದೀರ ದೃಶ್ಯದಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ. ಮಳೆ ಹೊಡೆತದಿಂದಾಗಿ ಅರ್ಧಕ್ಕೆ ಮುಳುಗಿ ಹೋದಂಥ ಮನೆಗಳು, ಇಡೀ ಊರಿಗೆ ಊರೇ ಜಲ ದಿಗ್ಬಂಧನ ಆಗಿದೆ. ಜನರು ಕಂಗಾಲಾಗಿದ್ದಾರೆ. ಮಳೆ ಯಾವ ರೀತಿ ಇದೆ ಅಂದರೆ ಇಡೀ ಮಳೆಗೆ ಕೆರೆಯಂತಾದಂಥ ತೂತುಕುಡಿಯ ಹಲವಾರು ಭಾಗಗಳು ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಜನರೀಗ ಸ್ಥಳಾಂತರ ಮಾಡುವಂಥ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಇದು ನಮಗೆ ತೂತುಕುಡಿಯಿಂದ ಕಂಡು ಬರ್ತಾ ಇರುವಂಥ ದೃಶ್ಯ. ಸಂಪೂರ್ಣವಾಗಿ ಈಗ Thoothukudi ಜಿಲ್ಲೆಯೇ ಜಲಾವೃತವಾಗಿದೆ. ಅಲ್ಲಿನ ಊರುಗಳು, ಅಲ್ಲಿನ ಪಟ್ಟಣಗಳು ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆ ಆಗಿದೆ. ಯಾರಿಗೂ ಕೂಡ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಹೀಗಾಗಿ ಮನೆಗಳಲ್ಲೇ ಇದ್ದಾರೆ. ಅನೇಕರು ಮನೆಗಳಿಂದ ಹೊರಗಡೆ ಬಂದರೂ ಕೂಡ ಕಷ್ಟಪಟ್ಟು ಅಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರ ಆಗೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಯಾಕೆಂದರೆ ಮನೆ ಒಳಗಡೆ ನೀರು ನುಗ್ಗಿದಂಥ ಪರಿಣಾಮ ಅಲ್ಲಿ ವಾಸ ಮಾಡೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಒಂದು ಕಡೆಗೆ ಕರೆಂಟ್ ಕೂಡ ಈಗಾಗಲೇ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲಾಗಿದೆ. ಮನೆಗೆ ನೀರು ನುಗ್ಗಿದೆ. ಪರಿಣಾಮ ಜನ ಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಮಿಚಾಂಗ್ ಚಂಡಮಾರುತದ ಬಳಿಕ ಮತ್ತೊಂದು ಆಘಾತ ಈಗ ತಮಿಳುನಾಡಿನಲ್ಲಿ ಜನರಿಗೆ ತರ್ತಾ ಇದೆ. ತಮಿಳುನಾಡಿನಲ್ಲಿ ಧಾರಾಕಾರ ಮಳೆಯಿಂದಾಗಿ ಸಂಪೂರ್ಣ ಜನಜೀವನ ಅಸ್ತವ್ಯಸ್ತವಾಗಿದೆ. ಎರಡು ದಿನ ಸುರಿದಂಥ ಮಳೆಗೆ ನಗರ ಪ್ರದೇಶದಲ್ಲಿ ಪ್ರವಾಹ ಸೃಷ್ಟಿಯಾಗಿದ್ದು, ಚೆನ್ನೈ, ತಿರುನಲ್ವೇಲಿ, ತೆಂಕಾಸಿ, ರಾಮನಾಥಪುರಂ, Thoothukudi, ಕನ್ಯಾಕುಮಾರಿ ಸೇರಿದಂತೆ ಹಲವಾರು ಕಡೆ ವರುಣನ ಅಬ್ಬರ ಇನ್ನೂ ಕೂಡ ಜಾಸ್ತಿನೇ ಆಗ್ತಾ ಇದೆ. ಸಂಪೂರ್ಣ ಜಲಾವೃತಗೊಂಡಿರುವಂಥ ತಿರುನಲ್ವೇಲಿ ಪ್ರದೇಶ ಈಗ ಆ ಭಾಗದ ಪ್ರಮುಖ ರಸ್ತೆಗಳು ಜಲಾವೃತವಾಗಿದ್ದು, ವಾಹನಗಳು ನಿಂತಲ್ಲೇ ನಿಂತಿವೆ, ಎಲ್ಲೂ ಕೂಡ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನು ರಕ್ಷಣಾ ಕಾರ್ಯಾಚರಣೆಗೆ ಎನ್ ಡಿ ಆರ್ ಎಫ್ ತಂಡ ಕೂಡ ರೆಡಿಯಾಗಿದ್ದು ಕಾರ್ಯಾಚರಣೆಯನ್ನು ಈಗಾಗಲೇ ಆರಂಭ ಮಾಡಿವೆ. ಯಾರ್ಯಾರು ಈ ಒಂದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅವರನ್ನು ರೆಸ್ಕ್ಯೂ ಮಾಡುವಂಥ ಕೆಲಸವನ್ನು ಎನ್ ಡಿ ಆರ್ ಎಫ್ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ದೃಶ್ಯ ನೋಡ್ತಾ ಇದ್ದೀರಿ ಯಾವ ರೀತಿ ಜಲಪಾತಗಳು ತುಂಬಿ ಹರಿತಾ ಇದ್ದಾವೆ. ಒಂದು ಕಡೆಗೆ ಮನೆಗಳಿಗೆ ನೀರು ನುಗ್ತಾ ಇದೆ, ಅದೇ ರೀತಿ ಬಹುತೇಕ ನದಿಗಳು ಕೂಡ ಉಕ್ಕಿ ಹರಿತಾ ಇವೆ, ಜಲಪಾತಗಳು ಉಕ್ಕಿ ಹರಿತಾ ಇವೆ. ಹೋಗೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಅನೇಕ ಭಾಗಗಳಲ್ಲಿ ಜ ಜನಸಂಪರ್ಕವೇ ಕಷ್ಟ ಸಾಧ್ಯವಾಗ್ತಾ ಇದೆ. ಹೀಗಾಗಿ ಸಂಪೂರ್ಣ ಪ್ರದೇಶ ಏನಿದೆ ಎಲ್ಲ ಪ್ರದೇಶಗಳನ್ನು ಕೂಡ ನೋಡ್ತಾ ಇದ್ದೀರಿ ಹೇಗೆ ರಸ್ತೆಯಲ್ಲೇ ನೀರು ನುಗ್ಗಿದೆ. ಸುಮಾರು ಮೂರಿಂದ ನಾಲ್ಕು ಅಡಿಯಷ್ಟು ಎತ್ತರಕ್ಕೆ ನೀರು ನೀರು ನಿಂತಿದೆ, ಮನೆಗಳಿಗೂ ಕೂಡ ನುಗ್ಗಿದೆ. ಇನ್ನು ವಿದ್ಯುತ್ ಸಂಪರ್ಕ ಕೂಡ ಸಂಪೂರ್ಣವಾಗಿ ಕಡಿತಗೊಳಿಸಲಾಗಿದೆ. ಸಹಜವಾಗಿಯೇ ಆಹಾರಕ್ಕೂ ಕೂಡ, ಊಟ ಆಹಾರ ಅನ್ನಕ್ಕೂ ಕೂಡ ಈಗ ತಾತ್ವಾರ ಸೃಷ್ಟಿಯಾಗಿದೆ, ಕಷ್ಟವಾಗ್ತಾ ಇದೆ. ಹೀಗಾಗಿ ಜನರನ್ನ ಆ ಪ್ರದೇಶದಿಂದ ಬೇರೆಡೆಗೆ ಸ್ಥಳಾಂತರ ಮಾಡೋದಕ್ಕೆ ಎನ್ ಡಿ ಆರ್ ಎಫ್ ತಂಡ ಸಾಕಷ್ಟು ಹರಸಾಹಸವನ್ನು ಮಾಡ್ತಾ ಇದೆ.